ಈ ಫೇಸ್ ಪ್ಯಾಕಿಂದ ಆಗೋ ಯೂಸಸ್ ಕೇಳಿದ್ರೆ ಶಾಕ್ ಆಗ್ತೀರಾ. ಇದನ್ನ ಮಾಡೋದು ಕೂಡ ತುಂಬಾ ಈಸಿ. ಈ ಫೇಸ್ ಪ್ಯಾಕ್ಗೆ ಮಾಡಕ್ ಬೇಕಾಗಿರೋದು ಮೂರೇ ಮೂರೇ ಇಂಗ್ರೀಡಿಯೆಂಟ್ಸ್. ಹೇಗ್ ಮಾಡೋದು ಹೇಳ್ತೀನಿ. Welcome back to my channel. ನಾನು ನಿಮ್ಮ ಮೇಘ್ನಾ. ಈ ಫೇಸ್ ಪ್ಯಾಕಿಗೆ ಮಾಡಕ್ ಬೇಕಾಗಿರೋದು ಮೂರೇ ಇಂಗ್ರೀಡಿಯೆಂಟ್ಸ್. ಅದು ಬಾಳೆಹಣ್ಣು, ಹನಿ ಮತ್ತೆ ಹಾಲು. ಈ face pack ಏನಕ್ಕೆ ಯೂಸ್ ಆಗತ್ತೆ, ಯಾ ಏನು ಬೆನಿಫಿಟ್ಸ್ ಆಗತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಫಸ್ಟ್ ಈ face pack ಹೇಗೆ ಮಾಡ್ಕೊಳೋದು ಅಂತ ಹೇಳ್ತೀನಿ. ಒಂದು ಇಡೀ ಬಾಳೆಹಣ್ಣ ತಗೊಬೇಕು. ಈ ಥರ ಕಪ್ಪಗಾಗಿದೆ ಬಾಳೆಹಣ್ಣು ಅಂದ ತಕ್ಷಣ ಯೂಶಲಿ ಯಾರು ತಿನ್ನಲ್ಲ. ಸೊ ಅದನ್ನ ವೇಸ್ಟ್ ಮಾಡಬೇಡಿ, ಈ ಥರ ಯೂಟಿಲೈಸ್ ಆದರೂ ಮಾಡ್ಕೊಳ್ಳಿ. ಒಂದು ಬಾಳೆಹಣ್ಣ ಬೌಲ್ಗೆ ಹಾಕೊಂಡು ಮ್ಯಾಶ್ ಮಾಡಬೇಕು. ಸೊ ಮ್ಯಾಶ್ ಆದಮೇಲೆ one spoon honey, one spoon milk, ಹಾಲು. ಮಿಲ್ಕ್ ಹಾಕಿದ್ಮೇಲೆ ಫುಲ್ ಫೈನ್ ಪೇಸ್ಟ್ ಮಾಡ್ಕೊಬೇಕು. ಸೊ ಈ ರೀತಿ ಫೈನ್ ಪೇಸ್ಟ್ ಹಾಕಬೇಕು. ಪೇಸ್ಟ್ ರೆಡಿ ಆಗಿದೆ. face pack ಹಚ್ಚೋಕ್ಕಿಂತ ಮುಂಚೆ ಫೇಸ್ ವಾಶ್ ಮಾಡಬೇಕು. ನಾನು ಆಲ್ರೆಡಿ ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಮಾಡಿಟ್ಕೊಂಡಿರೋ ಫೇಸ್ ಪ್ಯಾಕ್ನ ಫೇಸಿಗೆ ಹಚ್ಚೋಣ. ಈ ಫೇಸ್ ಪ್ಯಾಕ್ನ ಫೇಸಿನ ನೆಕ್ ತನಕ ಹಚ್ಕೊಬೇಕು. ಫೇಸ್ಗೆ ಹಚ್ಚಿದ್ಮೇಲೆ ಟ್ವೆಂಟಿ ಮಿನಿಟ್ಸ್ ಬಿಡಬೇಕು. ಈಗ ಟ್ವೆಂಟಿ ಮಿನಿಟ್ಸ್ ಆಗಿದೆ. ಬೆಚ್ಚಗಿರೋ ನೀರಲ್ಲಿ, ಲೂಕ್ ವಾರ್ಮ್ ವಾಟರಲ್ಲಿ ಫೇಸ್ನ ವಾಶ್ ಮಾಡಬೇಕು. ಯಾವುದೇ ರೀತಿಯಿಂದ ಸೋಪು, ಫೇಸ್ ವಾಶ್ನ ಯೂಸ್ ಮಾಡಬಾರ್ದು. ಹಾಗೆ ಫೇಸ್ನ ವಾಶ್ ಮಾಡಬೇಕು. ಅಥವಾ ವೈಟ್ ಬಟ್ಟೆ ತಗೊಂಡು ಒದ್ದೆ ಮಾಡಿಕೊಂಡು ಫುಲ್ ಫೇಸ್ನ ನೀಟಾಗಿ ವೈಪ್ ಮಾಡ್ಕೊಬೋದು. ಅಥವಾ ಕಾಟನ್ ಪ್ಯಾಡ್ಸಲ್ಲಿ ಕೂಡ ಫೇಸ್ನ ಫುಲ್ಲು ವೈಪ್ ಮಾಡ್ಕೊಬೋದು. ನಿಮ್ಗೆ ಹೇಗೆ ಕಂಫರ್ಟಬಲ್ ಆಗುತ್ತೆ ಈ ಮೂರು ರೀತಿಯಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಮಾಡ್ಕೋಬೋದು. ಫೇಸ್ನ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ನೀರು ಕೂಡ ವೈಪ್ ಮಾಡಿಲ್ಲ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಚೀಕ್ಸ್ ಹತ್ರ ಗ್ಲೋ
ಕೊಡುತ್ತೆ ಅಂತ.
ನನ್ನ ಫೇಸ್ನ ಅಬ್ಸರ್ವ್ ಮಾಡ್ಬೋದು ಎಷ್ಟು ಗ್ಲೋ ಕೊಡುತ್ತೆ ಅಂತ. ಇದನ್ನ ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ನೀವು ಮಾಡ್ಬೋದು, ಡೈಲಿ ಮಾಡೋ ಹಾಗಿಲ್ಲ. ನನ್ನ ಫೇಸ್ಗೆ ಏನು ಅಂದರೆ ಏನೂ ಹಚ್ಚಿಲ್ಲ. ನಾನು ವಾಟರ್ನ ನಿಮ್ಮ ಮುಂದೆನೇ ವೈಪ್ ಮಾಡಿದ್ದೀನಿ. You can see the good results, you can see the very good results. ನೀವು ಇದು ಮಾಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ಸ್ ಕೊಡುತ್ತೆ. ನ್ಯಾಚುರಲ್ ಆಗಿ ಮನೇಲೆ ಹಣ್ಣಿಂದ face pack ಮಾಡ್ಕೋಬೋದು. ಬಾಳೆಹಣ್ಣು, ಹನಿ ಮತ್ತು ಹಾಲು ಮುಖಕ್ಕೆ ಹಚ್ಚೋದ್ರಿಂದ ಏನು ಯೂಸಸ್ ಅಂತ ಅಂದರೆ, ಬಾಳೆಹಣ್ಣಿಂದ ವೈಟಮಿನ್ ಎ, ಸಿ, ಇ ಇದೆ. ಹಾಗೂ ಇದು ಹಚ್ಚೋದ್ರಿಂದ wrinkles, hyper pigmentation, dry skin ಮತ್ತು ಪ್ಯಾಚಸ್ ಸ್ಕಿನ್ಗೆ ತುಂಬ ಯೂಸಸ್ ಆಗುತ್ತೆ. ಹಾಗೂ ಸನ್ ಡ್ಯಾಮೇಜಿಂದ ಕೂಡ ಪ್ರೊಟೆಕ್ಟ್ ಆಗುತ್ತೆ. ಮಿಲ್ಕಿಂದ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ. ಹಾಗೆ ಹನಿಯಿಂದ ಆಕ್ನಿ ಬ್ರೇಕ್ಔಟ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಮೂರು ಕಾಂಬಿನೇಷನ್ ತುಂಬ ಚೆನ್ನಾಗಿ ಸ್ಕಿನ್ಗೆ ಹೆಲ್ಪ್ ಆಗುತ್ತೆ. ಇದು ಕಂಪ್ಲೀಟ್ಲಿ ಹಾರ್ಮ್ಲೆಸ್, ಈ ಸ್ಕಿನ್ಗೆ ಏನೂ ಕೂಡ ಹಾರ್ಮ್ ಆಗಲ್ಲ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊಂತೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಬರ್ತೀನಿ. Until then, see you, take care and bye.